Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಲಾಸ್ಟು ಹದಿನೆಂಟನೇ ತಾರೀಕು ಶುಕ್ರವಾರ ನಾವು ಫಿನಿಕ್ಸ್ ಮಾಲ್ಗೆ ಹೋಗಿದ್ವಿ. ನಾವು ಫ್ಯಾಮಿಲಿ ಎಲ್ಲ ಮೂವಿ ನೋಡೋಣ ಅಂತ, ಮತ್ತು ನಮ್ಮ ಮನೆ ಫ್ರೆಂಡು ಮತ್ತು ಅವ್ರ ವೈಫು ಬಂದಿದ್ದರು. ಇಲ್ಲಿ ಅವರು ಮೊಬೈಲ್ ನೋಡೋಣ ಅಂತ ಕ್ರೋಮ್ಗೆ ಹೋದ್ವಿ. ಆದರೆ ಅಲ್ಲಿ ಟೈಮ್ ಇರಲಿಲ್ಲ, ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು. ಸುಮ್ಮನೆ ನೋಡಿದ್ವಿ. ಗಾನಾಗೆ ಐಪ್ಯಾಡ ಬೇಕಂತೆ, ಅದಕ್ಕೆ ಅವಳು ಇದನ್ನು ನೋಡು ಅದನ್ನು ಕೊಡಿಸು ಅಂತ ಇದ್ಲು. ನಾನು ನೋಡು ಅಂದೆ. ಮತ್ತು ಇದು ನೋಡಿ, ಟಿ ವಿಗೆ ಹಾಕ್ಕೊಂಡು ಆಡೋ ಗೇಮು ಇದು ಬೇಕು ಅಂದ್ಲು. ಇದಕ್ಕೆ ತುಂಬ ಜಾಗ ಬೇಕು, ಬೇಡ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಾನು ಲ್ಯಾಪ್ಟಾಪ್ ನೋಡೋಣ, ಲ್ಯಾಪ್ಟಾಪ್ ನೋಡ್ತೀಯಾ ಅಂದರೆ ಇಲ್ಲ ಅದು ಬೇಡ ಅಂದ್ಲು. ಏನೇನೋ ನೋಡಿ ಕೇಳ್ತಾ ಇದ್ಲು, ಐಪ್ಯಾಡ ಕೊಡಿಸು, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಅವಳು ಬೇಡ ಅಂದ್ಲು. ಮೂವಿ ಸ್ಟಾರ್ಟ್ ಆಗುತ್ತೆ ಅಂತ ನಾವು ಹೊರಟ್ಬಿಟ್ವಿ ಮೂವಿ ನೋಡೋಣ ಅಂತ. ಎಕ್ಕ ಮೂವಿ ನಮ್ದು ಇದು ಪ್ಲ್ಯಾನ್ ಇರಲಿಲ್ಲ, ಆದರೆ ಅವ್ರು ಟಿಕೆಟ್ ಬುಕ್ ಮಾಡಿದ್ರಿಂದ ಎಲ್ಲ ಹೋದ್ವಿ. ಓಕೆ ಓಕೆ ಫಸ್ಟ್ ಹಾಫು ಚೆನ್ನಾಗಿದೆ, ಆಮೇಲೆ ಅಷ್ಟೇನು ಸ್ಟೋರಿ ನೋಡಿಲ್ಲ. ಓಕೆ, ಒಂದು ಸಲ ನೋಡ್ಬೋದು. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಅದರಲ್ಲಿ ಒಂದು ಸಾಂಗ್ ಇದೆಯಲ್ಲ, ಅದು ತುಂಬ ಫಾಸ್ಟ್ ಮೂವಿಂಗ್, ಅಂದರೆ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಆ ಸಾಂಗು ಚೆನ್ನಾಗಿದೆ, ನಂಗೆ ಆ ಸಾಂಗ್ ಇಷ್ಟ ಆಯಿತು. ಮೂವಿನೂ ಓಕೆ, ಒನ್ ಟೈಮ್ ನೋಡ್ಬೋದಷ್ಟೇ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣೆಲ್ಲ ಕೊಡುತ್ತು ಲಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ.
ಅದೇ ನೋಡಿ, ಆ ಸಾಂಗು ಚೆನ್ನಾಗಿದೆ. ಮತ್ತು ನಾನು ನೆಕ್ಸ್ಟ್ ಡೇ ಮಳೆ ಇದ್ದಿದ್ದರಿಂದ ನಮ್ಮದು ಸೋಫಾ ಕವರು ಬೆಡ್ಶೀಟ್ ಎಲ್ಲ ಒಣಗಿರಲಿಲ್ಲ ಅಂದ್ಬಿಟ್ಟು ನಮ್ಮ ಮನೆ ಟೆರೆಸಲ್ಲಿ ಒಣಾಕ್ಬಿಟ್ಟು ಕಾವಲು ಕಾಯ್ತಾ ಇದ್ದೆ. ಯಾವಾಗ ಮಳೆ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲಲ್ಲ, ಎಲ್ಲ ಬಾಲ್ಕನಿಲಿ ಹಾಕಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ. ನೋಡಿ, ನಮ್ಮ ಮನೆ ಮೇಲೆ ಫ್ಲೈಟ್ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಸೌಂಡ್ ಬರ್ತಾ ಇರುತ್ತೆ ಯಾವಾಗೂ ಹೋಗೋದು. ನಮ್ಮ ಮನೆ ಮೇಲೆ ಹತ್ತಿರ ಇದೆ, ನಮ್ಮದು ಇಲ್ಲಿ ಎಚ್ ಎಲ್ ಹತ್ತಿರ ಇರೋದ್ರಿಂದ ನಿಮಗೆ ಹೆಲಿಕಾಪ್ಟರ್ ಹೋಗೋದೆಲ್ಲ ಸೌಂಡ್ ಕೇಳಿಸುತ್ತೆ. ಮತ್ತು ಪಾರಿವಾಳನೂ ಬಂದು ಬಟ್ಟೆ ಮೇಲೆಲ್ಲ ಕೂತ್ಕೊಂಡು ಗಲೀಜು ಮಾಡ್ತಾಯಿದ್ವು. ನಾನು ಅದಕ್ಕೆ ಅವನ್ನೆಲ್ಲ ಓಡಿಸ್ಬಿಟ್ಟು, ಸ್ವಲ್ಪ ಬಿಸಿಲಿತ್ತಲ್ಲ ಅದಕ್ಕೆ ಎಲ್ಲ ತೊಗೊಂಡೋಗೋಣ ಅಂತ ಒಂದು ರೌಂಡು ಬಂದೆ. ಅದೇ ಸ್ವಲ್ಪ ಸ್ವಲ್ಪ ಒಣಗಿರೋವನ್ನೆಲ್ಲ ತೊಗೊತಾ ಇದ್ದೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ thank you. ಮತ್ತು ಸ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಇದೇ ರೀತಿ. ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಬಿಸಿಲು ನೋಡಿ ಕಡಿಮೆ ಇದೆ, ತುಂಬ ಮೋಡ ಇತ್ತು. ತ್ರೀ ಡೇಸಿಂದ ಬಟ್ಟೆನೇ ಒಣಗಿರಲಿಲ್ಲ, ಅದಕ್ಕೆ ಇವತ್ತು ಎಷ್ಟೊತ್ತಾದರೂ ಆಗಲಿ ಅಂದ್ಬಿಟ್ಟು ಅವತ್ತು ಶನಿವಾರ ಎಲ್ಲ ಬಟ್ಟೆ ಎಲ್ಲನೂ ಒಣ ಹಾಕಿ ಅದು ಒಣಗಿದ ಮೇಲೆ ಎಲ್ಲ ಎತ್ಕೊಂಡು ಹೋಗೋಣ ಅಂತ. ಮತ್ತು ನನಗೆ ದೊಡ್ಡವಳು ಧೃತಿನ ಪಿಕಪ್ ಮಾಡಬೇಕು, ಅದಕ್ಕೆ ಅವಳನ್ನ ಪಿಕಪ್ ಮಾಡೋ ಟೈಮಲ್ಲಿ ಸ್ವಲ್ಪ ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಮೇಲೆ ಮಳೆ ಬಂದುಬಿಡುತ್ತಲ್ಲ, ಮಳೆ ಬಂದರೆ ಎಲ್ಲ ಮತ್ತೆ ತಾವಾಗ್ಬಿಡುತ್ತೆ. ಅಷ್ಟೋ ತನಕ ಕಷ್ಟಪಟ್ಟು ಒಣಗಿಸಿದ್ದೀನಿ. ಮತ್ತು ಅದನ್ನೆಲ್ಲ ಮತ್ತೆ ಬಾಲ್ಕನಿಗೆ ಹಾಕಬೇಕು ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡಿ ಎಷ್ಟೆಷ್ಟು ಒಣಗಿದೆ ಅದನ್ನು ನೋಡಿ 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 ತೊಗೊತಾ ಇದ್ದೆ. ಅದಾದಮೇಲೆ ತೊಗೊಂಡೋಗಿ ಮತ್ತು ಅವಳನ್ನು ಪಿಕಪ್ ಮಾಡೋದಿತ್ತು. ಅದೆಲ್ಲ ಮುಗಿಸ್ಕೊಂಡು ಬರೋಣ ಬೇಗ ಅಂದ್ಬಿಟ್ಟು. ಅದಾದಮೇಲೆ ನಮ್ಮದು ಲಿಫ್ಟ್ ಇದೆ, ಲಿಫ್ಟಲ್ಲೇ ಹೋಗ್ಬೋದು. ಬಟ್ಟೆ ತುಂಬ ವೆಯ್ಟ್ ಇದ್ದರೆ ಲಿಫ್ಟಲ್ಲಿ ಹೋಗ್ತೀನಿ, ಇಲ್ಲಾಂದರೆ ನಾವು ಆಲ್ಮೋಸ್ಟು ಸ್ಟೆಪ್ಸಲ್ಲೇ ಹೋಗೋದು. ಯಾ ಲಿಫ್ಟಲ್ಲೆಲ್ಲ ಅಷ್ಟು ಹೋಗಲ್ಲ, ಅದು ಕಾಯೋಷ್ಟು ಪೇಷನ್ಸ್ ಇರಲ್ಲ ನಮಗೆ. ಲಗೇಜ್ ಇದ್ದರೆ ಅಷ್ಟೇ ಲಿಫ್ಟು, ಇಲ್ಲಾಂದರೆ ನಾವು ನಡ್ಕೊಂಡೇ ಹೋಗ್ಬಿಡ್ತೀವಿ. ಈವ್ನಿಂಗ್ ಮಾತ್ರ ಗಾನಾದು ಬ್ಯಾಗ್ ವೆಯ್ಟ್ ಇರುತ್ತೆ ಅಂತ ಲಿಫ್ಟಲ್ಲಿ ಬರ್ತೀನಿ ಅಷ್ಟೇ. ನಾವು ಸೆಕೆಂಡ್ ಫ್ಲೋರಲ್ಲಿರೋದು, ಅದು ಇದಿರೋದು ಬರೀ ಫೋರ್ತ್ ಫ್ಲೋರಲ್ಲ, ಮೇಲ್ಗಡೆ ಬಟ್ಟೆ ಎಲ್ಲ ಒಣಹಾಕಿದ್ದೆ, ಅದನ್ನ ಎತ್ಕೊಂಬರೋಣ ಅಂತ. ಇದು ಲಾಸ್ಟು ವೀಡಿಯೋದಲ್ಲಿ ನಿಮಗೆ ಹಾಕಿದೆ ನೋಡಿ, ಮೋಲ್ಡು ಸೆಕೆಂಡ್ ಮೋಲ್ಡ್ ಆಗಿತ್ತು. ಸೆಕೆಂಡ್ ಮೋಲ್ಡ್ ಆದಮೇಲೆ ಮತ್ತೆ ಸೆಕೆಂಡ್ ಫ್ಲೋರ್ದು ಬಾಗಿಲು ಕೂರಿಸೋ ಪೂಜೆ ಇತ್ತು. ಅದು ವಾಸ್ಕಲ್ ಪೂಜೆ ಅಂತಾರೆ. ಫಸ್ಟ್ ಟೈಮ್ ಬಾಗಿಲು ಕೂರಿಸಿದಾಗ ನಮ್ಮ ಮನೆಯವರು ಬರಲಿಲ್ಲ, ಲೇಟ್ ಆಗಿತ್ತು ಅಂದ್ಬಿಟ್ಟು ಮಲ್ಕೊಂಬಿಟ್ಟಿದ್ರು. ಇದು ಸೆಕೆಂಡ್ ಟೈಮು. ಅಂದರೆ ಗಾನಾಗೆ ಅವತ್ತು ಸ್ಕೂಲ್ ಇತ್ತು, school day school first day ಇತ್ತು, ಅದರಿಂದ ಅವಳು ರೆಡಿ ಆಗ್ತಾಯಿದ್ಲು. ಅದರಿಂದ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಬಂದಿದ್ವಿ ಅನಿಸುತ್ತೆ. ಬಾಗಿಲೆಲ್ಲ ಪೂಜೆ ಎಲ್ಲ ಆದಮೇಲೆ ಹೋದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.